ನವಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ರೈತರ ಪರವಾಗಿ ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ರಾಜ್ಯ ಸರ್ಕಾರದ ಕಣ್ ತೆರೆಸೋದಕ್ಕೆ ಕಣ್ಣು ಬಿಡಿ ಕಿವಿಯ ಕೊಡಿ, ರೈತರ ಸಮಸ್ಯೆಯ ಕಡೆ ಗಮನ ಕೊಡಿ, ಈ ವಿಚಾರವನ್ನು ಮುಂದಿಟ್ಟುಕೊಂಡು ರಾಜ್ಯದ ಉದ್ದಗಲಕ್ಕೆ ಹೋರಾಟವನ್ನು ರೂಪಿಸಿದ್ದೇವೆ. ಡಿಸೆಂಬರ್ ಒಂದು ಮತ್ತು ಎರಡನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿ ಡಿಸೆಂಬರ್ ಎಂಟನೇ ತಾರೀಕು ಬೆಳಗಾವಿ ಅಧಿವೇಶನ ನಡೆಯೋ ಹಿನ್ನೆಲೆಯಲ್ಲಿ ರಾಜ್ಯದ ರೈತರನ್ನ ಬೆಳಗಾವಿಯಲ್ಲಿ ಸಂಘಟಿಸಿ ವಿಧಾನಸೌಧ ಚಲೋ ಮತ್ತು ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ರೈತರ ಪರವಾಗಿ ಹೋರಾಟ ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ. ಮೂರು ದಿನ ಮುಂಚಿತವಾಗಿಯೇ ದಾವಣಗೆರೆಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಡಿಯಲ್ಲಿ ತೆರಿಬೇಕು ಅಂಥೇಳಿ ನಾಳೆಯಿಂದಲೇ ಭಾರತೀಯ ಜನತಾ ಪಾರ್ಟಿ ರೈತರ ಪರವಾಗಿ ದಾವಣಗೆರೆ ಜಿಲ್ಲೆಯಿಂದ ಹೋರಾಟವನ್ನು ಪ್ರಾರಂಭಿಸ್ತೇವೆ. ಈಗಾಗಲೇ ಕೇಂದ್ರ ಸರ್ಕಾರ ಎರಡು ಸಾವಿರದ ನಾನ್ನೂರು ರೂಪಾಯಿ per ton minimum support per quintal per quintal minimum support ಪ್ರೈಸನ್ನು declare ಮಾಡಿದೆ. ರಾಜ್ಯ ಸರ್ಕಾರಕ್ಕೆ ನವೆಂಬರ್ ಹನ್ನೆರಡನೇ ತಾರೀಕೇನೆ ಕೇಂದ್ರ ಸರ್ಕಾರ ಖರೀದಿ ಕೇಂದ್ರವನ್ನು ತೆರೆಯುವಂಥ ಆದೇಶದ ಆದೇ ಸುತ್ತೋಲೆಯನ್ನು ಕೂಡ ಕಳಿಸ್ಕೊಟ್ಟಿದೆ. ದುರ್ದೈವ ಸಂಗತಿ, ರಾಜ್ಯ ಸರ್ಕಾರ ಖರೀದಿ ಕೇಂದ್ರವನ್ನು ತೆರೆದು ರೈತರ ನೆರವಿಗೆ ಬರುವ ಕೆಲಸವನ್ನು ಮಾಡಲಿಲ್ಲ. ಇಷ್ಟು ಮಾತ್ರ ಅಲ್ಲ, ಇವು ಅತಿವೃಷ್ಟಿ ಅನಾವೃಷ್ಟಿ ಎರಡೂ ನಮ್ಮ ರಾಜ್ಯವನ್ನು ಈ ವರ್ಷ ಕಾಡಿದೆ. ಅತಿ ಹೆಚ್ಚು ಜಿಲ್ಲೆಗಳಲ್ಲಿ ಅತಿವೃಷ್ಟಿಯಾದರೆ ಅದು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು, ಕಿತ್ತೂರು ಕರ್ನಾಟಕದ ಜಿಲ್ಲೆಗಳು ಸೇರಿದಂತೆ ಮಲೆನಾಡು ಭಾಗದಲ್ಲಿ ಅದು ಅತಿವೃಷ್ಟಿಗೆ ಒಳಗಾದರೆ, ಚಾಮರಾಜನಗರ, ಮಂಡ್ಯದಲ್ಲಿ ವಾಡಿಕೆಯಂತೆ ಮಳೆ ಆಗಲಿಲ್ಲ.
ಅತಿವೃಷ್ಟಿ ಪರಿಹಾರವನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿ ಪರಿಹಾರ ಕೊಡಲಿಲ್ಲ, ಅನಾವೃಷ್ಟಿಯ ಪರಿಹಾರವನ್ನು ಕೊಡಲಿಲ್ಲ. ಕಬ್ಬು ಬೆಳೆದ ರೈತರು ಕಳೆದ ಎರಡು ತಿಂಗಳಿನಿಂದ ಎಫ್ ಆರ್ ಪಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ, ಎಥೆನಾಲ್ ಬೆಲೆ, ಸ್ಪಿರಿಟ್ ಬೆಲೆ ಎಲ್ಲವೆಲ್ಲ ಆಧರಿಸಿ ಒಂದು ಟನ್ನಿಗೆ ಕಬ್ಬಿಗೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಎಫ್ ಆರ್ ಪಿಯನ್ನು ಡಿಕ್ಲೇರ್ ಮಾಡಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.